ಮೋದಿಜಿಗೆ, ಯಡಿಯೂರಪ್ಪಗೆ, ಕುಮಾರನಿಗೆ, ದೇವೇಗೌಡರಿಗೆ,
ನಿಖಿಲ್ ಕುಮಾರಸ್ವಾಮಿಗೆ,
ಸುಧಾಕರ್ಗೆ.
ಮತ್ತೊಮ್ಮೆ, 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 ಮತ್ತೊಮ್ಮೆ.
ಮೋದಿ, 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 ಮೋದಿ.
ನಾವು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಯಾದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ನಾವು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಒಟ್ಟಾಗಿ ಆ, ಮೈತ್ರಿಕೂಟದ ಅಭ್ಯರ್ಥಿಗೆ ಸಹಕಾರ ಮಾಡ್ತಾ ಇದ್ದೀವಿ, ಕ್ಯಾನ್ವಾಸ್ ಮಾಡ್ತಾ ಇದ್ದೀವಿ. ಎಲ್ಲ ಕಡೆನೂ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಗೆಲುವು ನೂರಕ್ಕೆ ನೂರಷ್ಟು ಮೋದಿಜಿಗೆ ಎಲ್ಲರೂ ಒಗ್ಗಟ್ಟಾಗಿ ಮಾಡಬೇಕು. ನಾವು ಈ ಅಭಿವೃದ್ಧಿ ಕಾರ್ಯಗಳು ತುಂಬ ನಮಗೆ ಕ್ಯಾನ್ವಾಸ್ ಮಾಡೋಕ್ಕೂ ಹೇಳೋಕ್ಕೋಸ್ಕರ ತುಂಬ ಖುಷಿ ಆಗ್ತದೆ ನಾವು ಅವರು ಅಭಿವೃದ್ಧಿ ಮಾಡಿರೋದು. ಹಂಗೆ ಆಗಿರೋದ್ರಿಂದ ಮನೆ ಪ್ರತಿಯೊಬ್ಬರು ವಾಲಂಟಿಯರ್ ಆಗಿ ನಮ್ಮ ಜೊತೆ ನಾವು ನಾಲ್ಕು ಜನ ಹೋಗ್ತಾ ಇದ್ರೆ ಜೊತೆಗೆ ಎಂಟು ಜನ ಬರ್ತಾ ಇರ್ತಾರೆ ಹಿಂದೆಯಿಂದ. ತುಂಬ ಖುಷಿ ಆಗ್ತಾಯಿದೆ ನಮಗೆ, ಮತದಾನ ಮಾಡೋಕ್ಕೆ ತುಂಬ ಇದಾಗ ಅನುಕೂಲ ಆಗ್ತಾ ಇದೆ.
ಮತ್ತೊಮ್ಮೆ, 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 ಮತ್ತೊಮ್ಮೆ.
ಮೋದಿ, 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 ಮೋದಿ.